Hi everyone, very good morning friends. ನೋಡಿ ಫ್ರೆಂಡ್ಸ್, ಬುಧವಾರ ಮಾರ್ನಿಂಗ್ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಟೀ ಮಾಡೋಣ ಅಂತ ಬಂದೆ, ಎಲ್ಲ ಹುಕ್ಕೋಗ್ಬಿಡ್ತು, ಸುರಿದೋಗ್ಬಿಡ್ತು. ನೋಡಿ ಎಲ್ಲ ಮತ್ತೆ ತೆಗೆದು ಕ್ಲೀನ್ ಮಾಡ್ತಾಯಿದ್ದೀನಿ. ನಿನ್ನೆ ಅಷ್ಟೇ ಎಲ್ಲ ಸ್ಟವ್ ಕ್ಲೀನ್ ಮಾಡಿದ್ದೆ. ಅದೇನಾಗ್ಬಿಡುತ್ತೆ ಒಂದೊಂದು ಸಲ ಅಂದರೆ, ಅದು ದೂರದಲ್ಲಿದ್ದಾಗ ಏನೂ ಆಗಿರಲ್ಲ, ಪಕ್ಕದಲ್ಲೇ ನಿಂತ್ಕೊಂಡು ನೋಡ್ಕೊಡ್ತಾ ಇರ್ತೀವಿ ಅಂದ್ಬಿಟ್ಟು ಸೊ ಎಲ್ಲ ಜಾಸ್ತಿ ಕೊಟ್ಕೊಂಡಿರ್ತೀನಿ, ಉರಿ ಎಲ್ಲ ಜಾಸ್ತಿ ಕೊಟ್ಕೊಂಡು ನಿಂತಿರ್ತೀನಿ. ಅದು ಪಕ್ಕದಲ್ಲಿ ಇದ್ದಾಗಲೇ ಯಾವಾಗಲೂ ಈ ರೀತಿ ಆಗ್ತಾ ಇರುತ್ತೆ. ಮತ್ತು ಇನ್ನೊಂದು ಏನಂದರೆ, ಹಸ್ಬೆಂಡ್ ಯಾವಾಗಲೂ ನನ್ನ ಕಿಚನಲ್ಲಿ ಅವ್ರು ಇದ್ದಾಗಲೇ ಈ ಥರ ಆಗುತ್ತೆ. ಅದಕ್ಕೆ ಅವ್ರು ಬೈತಾ ಇರ್ತಾರೆ ನನಗೆ, ಯಾವಾಗಲೂ ನಾನು ಇದ್ದಾಗ ಈ ಥರ ಆಗುತ್ತೆ, ಮತ್ತು ನಾನು ಇಲ್ಲದೇ ಇದ್ದಾಗ ಇನ್ನು ಎಷ್ಟೆಲ್ಲ ಗಲೀಜು ಮಾಡ್ಕೋತೀರಾ ಅಂತ. ಎಷ್ಟು ಕ್ಲೀನ್ ಮಾಡ್ತಾ ಇರ್ತೀನಿ, ಆದ್ರೂ ನೋಡಿ ಮಿಸ್ಸಾಗಿ ಬೈ ಮಿಸ್ಟೇಕ್ ಈ ಥರ ಆಗಿಬಿಡುತ್ತೆ. ನಿಮ್ಗೆ ಯಾರಿಗಾದ್ರೂ ಈ ರೀತಿ ಅನುಭವ ಆಗಿದ್ದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ಹೇಳಿ ಫ್ರೆಂಡ್ಸ್. ನೋಡಿ ಬೆಳಗ್ಗೆ ಬೆಳಗ್ಗೆನೇ ನನಗೆ ಮೂಡ್ ಆಫ್ ಆಯಿತು, ಬೇರೆ ಕೆಲಸ ಮಾಡೋದಕ್ಕೆ ಆಗಲಿಲ್ಲ, ಇದೆಲ್ಲ ಕ್ಲೀನಿಂಗ್ ಮಾಡ್ಕೊಂಡು ಕೂತ್ಕೊಂಡೆ. ಮತ್ತು ಅದಿರಲಿ ಹಾಗೇ ಇರಲಿ, ಆಮೇಲೆ ಬೇರೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಕ್ಲೀನ್ ಮಾಡೋಣ ಅಂದರೆ ನನಗೆ ಅಷ್ಟು ಕಂಫರ್ಟಬಲ್ ಅನಿಸಲ್ಲ. ಅದು ಸೊ ಕ್ಲೀನಿಂಗ್ ಎಲ್ಲ ಮುಗೀಲಿ, ಆಮೇಲೆ ಟಿಫನ್ ಮಾಡಿದರೆ ಆಯಿತು ಅಂದ್ಬಿಟ್ಟು ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಕೆಳಗಡೆ ಎಲ್ಲ ಸೋರೋಗ್ಬಿಟ್ಟಿತ್ತು. ಸರಿ ಫಸ್ಟ್ ಕ್ಲೀನ್ ಮಾಡ್ಕೊಳ್ಳೋಣ, ಆಮೇಲೆ ಕೆಲಸ ಮಾಡ್ಕೊಂಡ್ರೆ ಆಯಿತು ಟಿಫನ್ ಅಂದ್ಬಿಟ್ಟು ಕ್ಲೀನ್ ಮಾಡ್ತಾಯಿದ್ದೀನಿ. ಹಾಯ್ ಫ್ರೆಂಡ್ಸ್, ಬನ್ನಿ ಫ್ರೆಂಡ್ಸ್, ಇವಾಗಷ್ಟೇ ಕ್ಲೀನಿಂಗ್ ಎಲ್ಲ ಮುಗೀತು. ನಾನು ಟಿಫನಿಗೆ ಇವತ್ತು ಎಗ್ ರೈಸ್ ಮಾಡೋಣ ಮಾರ್ನಿಂಗೇನೆ ಅಂದ್ಕೊಂಡು ರೈಸ್ನ ನೋಡಿ, ರೈಸ್ ಆಲ್ರೆಡಿ ಆಗಿದೆ, ಅಲ್ಲಿ ತಣ್ಣಗಾಗಕ್ಕೆ ಇಟ್ಟಿದ್ದೀನಿ. ಇವಾಗ ಇಲ್ಲಿ ನೋಡಿ, ನಾನು ಒಂದು 5 ಎಗ್ ತೊಗೊಂಡಿದ್ದೀನಿ ಫ್ರೆಂಡ್ಸ್, ಅರ್ಧ ಕ್ಯಾಪ್ಸಿಕಮ್ಮು, ಒಂದು ದಪ್ಪ ಈರುಳ್ಳಿ ತೊಗೊಂಡಿದ್ದೀನಿ, 2 ಹಸಿಮೆಣ್ಸಿನ್ಕಾಯಿ ಹೆಚ್ಚಿಟ್ಕೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ ಫ್ರೆಂಡ್ಸ್. ಬನ್ನಿ ಹಾಗೆ ಫಾಸ್ಟಾಗಿ ತೋರಿಸ್ಕೊಂಡು ಹೋಗ್ತೀನಿ ನಾನು ಯಾವ ರೀತಿ ಮಾಡ್ತೀನಿ ಅಂದ್ಬಿಟ್ಟು. ಆಲ್ರೆಡಿ ಒಂದು ಪ್ರೀವಿಯಸ್ ವೀಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೆ, ಸೊ ಅಷ್ಟು ಕ್ಲಿಯರಾಗಿ ಶೇರ್ ಮಾಡಿರಲಿಲ್ಲ. ಇವಾಗ ಒಂದು ಸಲ ಶೇರ್ ಮಾಡ್ಕೊಂಡು ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನೋಡಿ ಅರ್ಧ ಕ್ಯಾಪ್ಸಿಕಮ್ ತೊಗೊಂಡಿದ್ದೀನಿ, ಇನ್ನು ಅರ್ಧ ಎತ್ತಿಡ್ತಾ ಇದ್ದೀನಿ. ನೋಡಿ ಎಣ್ಣೆ ಆಯಿಲ್ ಸ್ವಲ್ಪ ಹಾಕಿದ್ದೀನಿ, ಅದು ಬಿಸಿ ಆದಮೇಲೆ ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದು ಇವಾಗ ನಾನು ಏನು ಮಾಡ್ತಾಯಿದ್ದೀನಿ ಅದು ಆಲ್ಮೋಸ್ಟ್ ನಾವು ರೋಡ್ ಸೈಡೆಲ್ಲ ಇಷ್ಟಪಟ್ಕೊಂಡು ತಿಂತೀವಲ್ವ, ರೆಸ್ಟೋರೆಂಟಲ್ಲಾಗಿರ್ಬೋದು, ರೋಡ್ ಸೈಡ್ ಮಾಡೋ ಅಂಥ ಎಗ್ ರೈಸ್ ಆಗಿರ್ಬೋದು, ಸೇಮ್ ಅದೇ ಥರ ಬರುತ್ತೆ. ಮತ್ತು ನಾನು ಏನು ಸೋಯಾ ಸಾಸು ಮತ್ತು ಚಿಲ್ಲಿ ಸಾಸ್ ಎಲ್ಲ ಬಳಸ್ತೀನಿ, ಅದೆಲ್ಲ ಹಸ್ಬೆಂಡಿಗೆ ಇಷ್ಟ ಆಗಲ್ಲ. ಆದರೆ ಅವ್ರು ಹೊರ್ಗಡೆ ತಿನ್ನೋದಕ್ಕೂ ಬಿಡಲ್ಲ, ಹೈಜೆನಿಕ್ ಆಗಿರಲ್ಲ ಹಾಗೆ ಹೀಗೆ ಅಂತ ನಮಗೆ ರಿಸ್ಟ್ರಿಕ್ಷನ್ ಮಾಡ್ತಾರೆ. ಸೊ ಹಂಗಾಗಿ ನಾನು ಮನೇಲೇ ತಂದಿಟ್ಕೊಂಡು ಮಾಡ್ತಿರ್ತೀನಿ. ಅದಕ್ಕೂ ಸ್ವಲ್ಪ ಏನೇನೋ ಹಂಗೆ ಅದನ್ನು ಬಳಸಬಾರ್ದು ಹಾಗೆ ಹೀಗೆ ಹೇಳ್ತಾ ಇರ್ತಾರೆ. ಸರಿ, ರೆಗ್ಯುಲರಾಗಿ ಏನು ನಾವು ಅದನ್ನ ಬಳ್ಸೋಕೆ ಹೋಗಲ್ವಲ್ಲ, ಅಪರೂಪಕ್ಕೆ ಒಂದ್ಸಲ ಮಾಡ್ಕೊಳ್ಳೋದು. ಹಂಗಾಗಿ ಅದನ್ನ ಯೂಸ್ ಮಾಡ್ಕೊಳ್ಳೋದ್ರಿಂದ ಏನು ತಪ್ಪೇನಿಲ್ಲ ಅಂದ್ಬಿಟ್ಟು ನಾನು ಸುಮ್ಮನೆ ಅವ್ರಿಗೆ ಹೇಳ್ತಾ ಇರ್ತೀನಿ.
ನೋಡಿ, ಇವಾಗ ಪೆಪ್ಪರ್ ಪೌಡ್ರನ್ನ ಹಾಕ್ತಾಯಿದ್ದೀನಿ ನಾನು, ಬ್ಲ್ಯಾಕ್ ಪೆಪ್ಪರ್ನ. ನಾನೊಂದು ಪ್ರೀವಿಯಸ್ ವೀಡಿಯೋದಲ್ಲಿ ಆಲ್ರೆಡಿ ತೋರಿಸ್ದಾಗ ನಾನು ಪೆಪ್ಪರ್ ಎಲ್ಲ ಯೂಸ್ ಮಾಡಿರಲಿಲ್ಲ, ಕ್ಯಾಪ್ಸಿಕಮ್ ಮತ್ತು ಪೆಪ್ಪರ್ ಯೂಸ್ ಮಾಡಿರಲಿಲ್ಲ. ಸೊ ಈ ಸಲ ಯೂಸ್ ಮಾಡ್ತಾಯಿದ್ದೀನಿ. ಮತ್ತು ಸಾಲ್ಟ್ ಸ್ವಲ್ಪ ಈರುಳ್ಳಿ ಫ್ರೈ ಆಗೋದಕ್ಕೋಸ್ಕರ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಮತ್ತೆ ಆ್ಯಡ್ ಮಾಡ್ತೀನಿ ನಾನು ಅದನ್ನು ರುಚಿಗೆ ಎಷ್ಟು ಬೇಕಷ್ಟನ್ನ. ನೋಡಿ, ಇವಾಗ ನಾನು ಎಗ್ ಒಡೆದಾಕ್ತಾ ಇದ್ದೀನಿ ಫ್ರೆಂಡ್ಸ್. ನಾನಿಲ್ಲಿ 5 ಎಗ್ಗನ್ನು ತೊಗೊಂಡಿದ್ದೀನಿ, ಅದು ಅಷ್ಟನ್ನು ಇವಾಗ ಒಡೆದ್ಬಿಟ್ಟು ಅದರೊಳಗಡೆ ಹಾಕ್ಕೊಳ್ತಾ ಇದ್ದೀನಿ. ಯಾರೆಲ್ಲ ಇದೇ ಮೊದಲನೇ ವಿಡಿಯೋ ಆಗಿ ನನ್ನ ವೀಡಿಯೋಸ್ನ ವಾಚ್ ಮಾಡ್ತಾಯಿದ್ದೀರಾ, ಆದಷ್ಟು ವಿಡಿಯೋ ಕೆಳಗಡೆ ಇರೋವಂಥ ಸಬ್ಸ್ಕ್ರೈಬ್ ಬಟನ್ನ ಪ್ರೆಸ್ ಮಾಡಿ, ಬೆಲ್ ಬಟನ್ನ ಪ್ರೆಸ್ ಮಾಡಿ ವಾಚ್ ಮಾಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇವಾಗ ಸ್ವಲ್ಪ ಪೆಪ್ಪರ್ ಆ್ಯಡ್ ಮಾಡ್ತೀನಿ. ನಾನು ಆವಾಗಲೇ ಸ್ವಲ್ಪ ಹಾಕ್ಕೊಂಡಿದ್ದೆ, ಮತ್ತು ಇವಾಗ ಸ್ವಲ್ಪ ಪೆಪ್ಪರ್ ಆ್ಯಡ್ ಮಾಡ್ತಾಯಿದ್ದೀನಿ. ನೋಡಿ, ಇಲ್ಲಿ ಮಗ ಏನೋ ಅವನದೇನೋ ಕೆಲಸ ಹುಡ್ಕೊಂಡು ಬಂದ. ಅವನು ಯಾವಾಗಲೂ ಹೀಗೇನೆ ಡ್ರಾಯರಲ್ಲಿ ಬರೋದು, ಆ ಸ್ಲೈಡಿಂಗ್ ಎಳೆಯೋದು, ಏನೇನೋ ಎತ್ಕೊಂಡು ಹೋಗೋದು, ಈ ಥರ ಮಾಡ್ತಾ ಇರ್ತಾನೆ. ನೋಡಿ, ಸ್ವಲ್ಪ ಚಿಲ್ಲಿ ಪೌಡರ್ ಆ್ಯಡ್ ಮಾಡ್ತಾಯಿದ್ದೀನಿ. ನಾನು ಆವಾಗಲೇ ಸ್ವಲ್ಪ ಸಾಲ್ಟ್ ಆ್ಯಡ್ ಮಾಡಿದ್ದೆ ಅಂತ ಹೇಳಿದ್ದೆ ನಿಮಗೆ. ಇವಾಗ ನೋಡಿ, ಇವಾಗ ಎಷ್ಟು ಬೇಕೋ ಅಷ್ಟನ್ನು ಇವಾಗ ಫುಲ್ ಹಾಕೊಳ್ತಾ ಇದ್ದೀನಿ. ಸ್ವಲ್ಪ ಗರಂ ಮಸಾಲ, MTR garam masala ಹಾಕೋತಾ ಇದ್ದೀನಿ ಫ್ರೆಂಡ್ಸ್ ಇದ್ರ ಜೊತೆಗೆ. ಇದಿಷ್ಟೇ. ಇವಾಗ ತಣ್ಣಗಾಗಿರುವಂಥ ರೈಸ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಅದೇನಕ್ಕೆ ತಣ್ಣಗಾಗಕ್ಕೆ ಇಟ್ಟಿದ್ದೆ ಅಂದರೆ, ನಾನು ಬಿಸಿನಲ್ಲಿ ಹಾಕೊಂಡು ಮಿಕ್ಸ್ ಮಾಡಬೇಕಾದ್ರೆ ಎಲ್ಲ ಮೆತ್ತಗೆ ಉಂಡೆ ಥರ ಆಗ್ಬಿಡುತ್ತೆ ಫ್ರೆಂಡ್ಸ್. ಸೊ ಹಂಗಾಗಿ ನಾನು ಪಾನ್ ಕುಕ್ಕರಲ್ಲಿ ಮಾಡೋದ್ರಿಂದ ಪಾತ್ರೆಯಿಂದ ಬೇರೆದಕ್ಕೆ ಶಿಫ್ಟ್ ಮಾಡಿ ಸ್ವಲ್ಪ ಡ್ರೈ ಆಗಲಿ ಅಂತ ಇಟ್ಟಿದ್ದೆ. ಇವಾಗ ಏನಾಗಲ್ಲ, ಅದು ಮಿಕ್ಸ್ ಮಾಡಿದ್ರೂ ತುಂಬ ಚೆನ್ನಾಗಿ ಉದುದ್ರಾಗಿ ಬರುತ್ತೆ. ನೋಡಿ ಫ್ರೆಂಡ್ಸ್, ನಾನು ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟೆ. ಫಸ್ಟು ಚಿಲ್ಲಿ ಸಾಸು ಮತ್ತು ಸೋಯಾ ಸಾಸ್ ಹಾಕೊಳ್ಳೋಣ ಅಂತಿದ್ದವಳು ಮಿಸ್ಸಾಗಿ ಕೊತ್ತಂಬರಿ ಸೊಪ್ಪು ಫಸ್ಟೇ ಹಾಕ್ಬಿಟ್ಟೆ. ಇವಾಗ ಅದ್ರ ಮೇಲೆ ಹಾಕ್ತಾಯಿದ್ದೀನಿ ನಾನು ಚಿಲ್ಲಿ ಸಾಸು, ಸ್ವಲ್ಪ ಚಿಲ್ಲಿ ಸಾಸು ಮತ್ತು ಸ್ವಲ್ಪ ಸೋಯಾ ಸಾಸ್ ಹಾಕೋತಾ ಇದ್ದೀನಿ ಫ್ರೆಂಡ್ಸ್. ಇದು ಹಾಕೋದ್ರಿಂದ ನಾವು ಔಟ್ಸೈಡ್ ಏನು ಫುಡ್ ಟೇಸ್ಟ್ ಮಾಡ್ತೀವೋ ಅದೇ ಥರ ಟೇಸ್ಟ್ ನಮಗೆ ಮನೆಯಲ್ಲೇ ಸಿಗುತ್ತೆ. ಇದಿಷ್ಟೇ ಫ್ರೆಂಡ್ಸ್, ಇದಕ್ಕಿನ್ನೇನು ಹಾಕಾಗಿಲ್ಲ. ಇದನ್ನು ನೀಟಾಗಿ ಮಿಕ್ಸ್ ಮಾಡಿದ್ರೆ ಇದ್ರ ಕೆಲಸ ಇಷ್ಟೇ, ಫಿನಿಶ್ ಆಯ್ತಿದು. ಓಕೆ ಫ್ರೆಂಡ್ಸ್, ಇವಾಗ ನಾನು ಟಿಫನ್ ತಿನ್ಕೊಂಡು ಹಾಗೆ ಮಗಳಿಗೆ ತಿನ್ಸೋಣ ಅಂತ ಬಂದೆ. ಮಗ ಅಲ್ಲಿ ಸೈಡಲ್ಲಿ ಆಟ ಆಡ್ತಿದ್ದಾನೆ, ಅವ್ನು ಕರೆದ್ರೆ ಅವ್ನು ಬರಲಿಲ್ಲ. ಸರಿ ನಾವಿಬ್ಬರು ತಿನ್ಕೊಳ್ಳೋಣ ಅಂದ್ಬಿಟ್ಟು ತಿಂತಾಯಿದ್ದೀವಿ. ಮತ್ತು ಈ ಸ್ಕೂಲ್ಗೆ ಹೋಗೋ ಮಕ್ಳುಗಳು ಮನೇಲಿದ್ದರೆ ನಮಗೆ ಕೆಲಸಗಳು ನಮ್ಗೆ ಯಾವುದೂ ಟೈಮಿಗೆ ಕರೆಕ್ಟಾಗಿ ಆಗಲ್ಲ ಫ್ರೆಂಡ್ಸ್. ಇವಾಗ ಏನಾಗ್ಬಿಟ್ಟಿದೆ ಅಂದರೆ ಮೊದಲಿನ ಥರ ಇಲ್ಲ, ರೊಟೀನ್ ಎಲ್ಲ ತುಂಬ ಚೇಂಜ್ ಆಗಿ ಹೋಗ್ಬಿಟ್ಟಿದೆ. ಯಾವುದು ಟೈಮಿಗೆ ಕರೆಕ್ಟಾಗಿ ಆಗ್ತಾಯಿಲ್ಲ. ಅವ್ರು ಸ್ಕೂಲ್ಗೆ ಹೋಗ್ಬೇಕಾದ್ರೆ ಏನಾಗುತ್ತೆ ಅಂದರೆ ಅವ್ರ ಟೈಮಿಗೆಲ್ಲ ಟೈಮ್ ಟು ಟೈಮ್ ಕರೆಕ್ಟಾಗಿ ಆಗ್ತಾ ಇರುತ್ತೆ ಕೆಲಸಗಳು, ನಮಗೂ ಟೈಮ್ ಸೇವ್ ಆಗ್ತಾ ಇರುತ್ತೆ.
ನೋಡಿ ಫ್ರೆಂಡ್ಸ್, ಮತ್ತೆ ಅಮ್ಮ ಎಲ್ಲಿಗೆ ರೆಡಿ ಆಗಿದ್ದಾರೆ ಅಂದ್ಬಿಟ್ಟು, ಅವ್ರಿಗೊಂದು ಫಂಕ್ಷನ್ ಇದೆ, ಒಂದು ಮ್ಯಾರೇಜ್ ಫಂಕ್ಷನ್ ಇದೆ. ಸೊ ಹಂಗಾಗಿ ಅವ್ರು ರೆಡಿ ಆಗಿದ್ದಾರೆ, ಮದುವೆಗೆ ಹೋಗ್ಬಿಟ್ಟು ಬರ್ತಾರೆ ಅವರು ಇವತ್ತೇ. ಇನ್ನು ಈ ಮನೇಲಿ ಮಕ್ಕಳಿದ್ರೆ, ಚಿಕ್ಕ ಮಕ್ಕಳಿದ್ರೆ ನಿಮಗೆ ಗೊತ್ತಿದೆ, ಯಾರು ದೊಡ್ಡವರು ಆಚೆ ಏನಾದರೂ ರೆಡಿಯಾಗಿ ನಿಂತ್ಕೊಂಬಿಟ್ರೆ ನಾನು ಬರ್ತೀನಿ ನಾನು ಬರ್ತೀನಿ ಅಂತ ರೆಡಿಯಾಗಿ ನಿಂತಿರ್ತಾರೆ. ಅವ್ರನ್ನೊಂದು ಸ್ವಲ್ಪ ಸಮಾಧಾನ ಮಾಡಿ ಅವ್ರನ್ನೆಲ್ಲ ರೌಂಡ್ ಓಡಿಸಿ ಹೋಗ್ಬೇಕಾಗುತ್ತೆ. ಇವಾಗ ಹಂಗೆ ಓಡ್ ಓಡ್ ಬಂದು ನಿಂತ್ಕೊಂಡ, ನಾನು ನಾನು ಬರ್ತೀನಿ ನಾನು ಬರ್ತೀನಿ ಅಂತ. ಇರಲಿ, ಗಾಡೀಲಿ ಒಂದು ರೌಂಡ್ ಓಡಿಸ್ಬಿಟ್ರೆ ಅವನೇ ಸರಿ ಹೋಗ್ತಾನೆ ಅಂದ್ಬಿಟ್ಟು ಸರಿ ಹಸ್ಬೆಂಡ್ ಅವನೊಂದು ರೌಂಡ್ ಓಡಿಸ್ತಾ ಇದ್ದಾರೆ. ಮತ್ತು ಈ ನಾಯಿ ಏನಿದೆ ಇದು, ಈ ನಾಯಿನ ಬಾಯಿ ಎರಡೂ ಕೈಯಿಂದ ತೆಗೆದು ಕೈಯೊಳಗಡೆ ಹಾಕಕ್ಕೆ ಹೋಗಿದ್ದ, ಕೈ ಬಾಯೊಳಗಡೆ ಅದು ಹೊಡೆದು ಎಷ್ಟು ಓಡಿಸಿದ್ರು ಅದು ಅವನ್ನೇ ಹುಡ್ಕೊಂಡು ಬಂದಿದೆ ನೋಡಿ ಮತ್ತೆ. ಓಕೆ, ಟೈಮ್ ಆಲ್ರೆಡಿ 2:30 ಆಗ್ತಾ ಬಂತು ಫ್ರೆಂಡ್ಸ್. ಮಾರ್ನಿಂಗ್ ಟಿಫನ್ ತಿಂದಿದ್ದು ಲೇಟಾಗಿತ್ತು ಸ್ವಲ್ಪ, ಹಂಗಾಗಿ ಅಡುಗೆನೂ ನಿಧಾನಕ್ಕೆ ಮಾಡ್ಕೊಂಡ್ರೆ ಆಯಿತು ಅಂದ್ಬಿಟ್ಟು ಇವಾಗ ಮಾರ್ನಿಂಗ್ ವೆಜಿಟೇಬಲ್ ತರಿಸಿದ್ದೆ, ಅದು ಇವಾಗ ಜೋಡಿಸ್ಕೋಬೇಕು. ಮಗ ಏನು ಮಾಡ್ತಾನೆ, ಮಗಳು ಬಂದು ಅದು ವೆಜಿಟೇಬಲ್ಸ್ ಎಲ್ಲ ತೋರಿಸ್ಬಿಟ್ಟು ಅವಳು ಅವನಿಗೆ ಹೇಳ್ಕೊಡ್ತಾಳೆ. ಅದು ಹೇಳಿ ಎಲ್ಲ ಮುಗಿದ್ಮೇಲೆ ಎತ್ತಿಡೋಣ, ಅವನಿಗೂ ಸ್ವಲ್ಪ ಫ್ರೂಟ್ಸ್ದು ವೆಜಿಟೇಬಲ್ಸ್ದು ಪರಿಚಯ ಆಗಲಿ ಅಂದ್ಬಿಟ್ಟು ಅದು ಹಾಗೆ ಇಟ್ಟಿದ್ದೀನಿ. ಅವ್ನು ಸ್ವಲ್ಪ ಬಂದು ಅದು ಏನೇನಿದೆ ಅಂತ ಎಲ್ಲ ಹೇಳ್ತಾನೆ, ಅವ್ನಿಗೆ ಬಂದು ಅವ್ನಿಗೆ ಅನ್ಸಿದ್ದೆಲ್ಲ ಹೇಳ್ತಾನೆ, ಗೊತ್ತಿರೋದೆಲ್ಲ. ಅದೆಲ್ಲ ಹೇಳಿದ್ಮೇಲೆ ಎತ್ತಿಡೋಣ ಅಂದ್ಬಿಟ್ಟು ಹಾಗೆ ಬಿಟ್ಟಿದ್ದೀನಿ. ಇವಾಗ ಅವ್ನು ಫುಡ್ ರೆಡಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನಾನು ಆಲ್ರೆಡಿ ಪ್ರೀವಿಯಸ್ ವೀಡಿಯೋದಲ್ಲೇ ನಾನು ಮೊದಲೇ ಹೇಳಿದ್ದೆ, ಮಗಂಗೆ ಬೇರೆ ಥರ ಫುಡ್ ಮಾಡೋದು ನಾನು ಮಧ್ಯಾಹ್ನ ಆಫ್ಟರ್ನೂನ್ ಫುಡ್ಡು ಅಂತ. ಸೊ ಇವಾಗ ಅದರಲ್ಲಿ ಸ್ವಲ್ಪ ಹೆಸರುಬೇಳೆ ಮತ್ತು ಒಂದೇ 3 ಮುಷ್ಟಿಯಷ್ಟು ರೈಸ್ನ ಬೇಯ್ಸೋಕೆ ಹಾಕಿದ್ದೀನಿ ನೀರು ತೊಳೆದ್ಬಿಟ್ಟು. ಅದ್ರ ಜೊತೆಗೆ ಇವಾಗ ಬೀನ್ಸನ್ನ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ, ಬೀನ್ಸು ಮತ್ತು ಟೊಮೆಟೊನ, ಮತ್ತು ಕ್ಯಾರೆಟು ಮತ್ತು ಅರ್ಧ ಪೊಟ್ಯಾಟೊನ ನಾನು ಅದನ್ನು ತುರಿಯೋದ್ರಲ್ಲಿ ತುರಿದ್ಬಿಟ್ಟು ಅದ್ರ ಜೊತೆಗೆ ಹಾಕ್ತೀನಿ. ಸ್ವಲ್ಪ ಸ್ಮ್ಯಾಶಾಗಿ ಬೇಯಿಸ್ಬಿಟ್ಟು ಅದನ್ನು ತಿನ್ನಿಸ್ತೀನಿ ಫ್ರೆಂಡ್ಸ್. ಈವ್ನಿಂಗು ಅದನ್ನೇ ತಿಂತಾನೆ ಅವನು, ಮತ್ತು ಆಫ್ಟರ್ನೂನ್ ಈವ್ನಿಂಗು, ಮಾರ್ನಿಂಗ್ ಬೇರೆ ಟಿಫನ್ ತಿಂತಾನೆ. ಇದು ಆಲ್ಮೋಸ್ಟ್ 9 ಮಂತಿಂದ ಅವನಿಗೆ ನಾನು ಇದನ್ನೇ ತಿನ್ನಿಸ್ತಾ ಇರೋದು ಫ್ರೆಂಡ್ಸ್. ಇದನ್ನು ಒಂದು 2-3 ಇಯರ್ಸ್ವರೆಗೂ ನಾನು ತಿನ್ನಿಸೋಣ ಅಂದ್ಕೊಂಡು ತಿನ್ನಿಸ್ತಾ ಇದ್ದೀನಿ. 3 ಇಯರ್ಸ್ವರೆಗೂ ಮಕ್ಳವರೆಗೂ ತಿನ್ನಿಸ್ಬೋದು. ಈಗ ಬೇರೆ ಎಲ್ಲ ಅದನ್ನು ತಿನ್ನೋ ಅಂಥ ಮಕ್ಳುಗಳು ಇರ್ತಾರೆ, ಆದರೆ ಇವನು ಆ ಥರ ತಿನ್ನಲ್ಲ, ಕೈಗೆ ಸಿಕ್ಕಿದ್ದೆಲ್ಲ ಕೊಟ್ಟಿದ್ದೆಲ್ಲ ತಿನ್ನಲ್ಲ, ನಮ್ಮ ಫುಡ್ಡಲ್ಲೆಲ್ಲ ಏನೂ ಅಷ್ಟು ಇಷ್ಟಪಟ್ಕೊಂಡು ತಿನ್ನಲ್ಲ. ಸೊ ಹಂಗಾಗಿ ಇವನಿಗೂ ವಿಟಮಿನ್ಸ್ ಪ್ರೋಟೀನ್ಸ್ ಹೋಗಲಿ ಅನ್ನೋದಕ್ಕೋಸ್ಕರ ನಾನು ಈ ರೀತಿ ಸಪ್ರೇಟಾಗಿ ಬೇಯಿಸ್ಬಿಟ್ಟು ತಿನ್ನಿಸ್ತೀನಿ. ನೀವು ಯಾರಾದರೂ ಮನೇಲಿ ಮಕ್ಕಳಿದ್ರೆ ಈ ರೀತಿ ಮಾಡಿ ತಿನ್ನಿಸ್ಬೋದು. ಎಲ್ಲ ವೆಜಿಟೇಬಲ್ಸು ಸೇರ್ಕೊಳ್ಳುತ್ತೆ, ವಿಟಮಿನ್ಸ್ ಇರೋಂಥ ಫುಡ್ಗಳು ತುಂಬ ಒಳ್ಳೇದು ಹೆಲ್ತಿಗೆ. ತಿನ್ನಿಸೋದಾದರೆ ನೀವು ಈ ರೀತಿ ಟ್ರೈ ಮಾಡ್ಬೋದು ಫ್ರೆಂಡ್ಸ್. ನೋಡಿ ಇವಾಗ ಬಂದ ಅವನು ಅವ್ರ ಅಕ್ಕನ ಜೊತೆ ಯಾವ್ಯಾವ ವೆಜಿಟೇಬಲ್ಸ್ ಎಲ್ಲ ತೋರಿಸಿದ ತಕ್ಷಣ ಹೇಳ್ತಾನೆ ಅವನು. ಕೆಲವೊಂದು ಅದ್ರ ಪರಿಚಯ ಅವನಿಗಿಲ್ಲ, ಹಂಗಾಗಿ ಅವಳು ಹೇಳ್ಕೊಡ್ತಾ ಇದ್ದಾಳೆ, ಇವನ್ನೆಲ್ಲ ನೋಡಿ ಎಲ್ಲ ಹೇಳ್ತಾ ಇದ್ದಾನೆ. ಸರಿ, ಇವನ್ನೆಲ್ಲ ಹೇಳಾದ್ಮೇಲೆ ಇವ್ನಿಗೆ ಗೊತ್ತಿರೋಷ್ಟೆಲ್ಲ ಹೇಳಲಿ ಅಂದ್ಬಿಟ್ಟು ನಾನು ಸುಮ್ಮನಿದ್ದೀನಿ. ಎಲ್ಲ ಹೇಳಾದ್ಮೇಲೆ ಎತ್ತಿಡ್ತೀನಿ, ಇವಾಗೆಲ್ಲ ಕವರ್ಗೆ ಹಾಕಿ ಫ್ರಿಜ್ಜಿಗೆ ಇಡ್ತೀನಿ.
ಎಲ್ಲ ಆಲ್ಮೋಸ್ಟ್ ಹೇಳ್ತಾನೆ, ವೆಜಿಟೇಬಲ್ಸು ಫ್ರೂಟ್ಸ್ ನೇಮ್ ಎಲ್ಲ ಹೇಳ್ತಾನೆ ಕಂಪ್ಲೀಟಾಗಿ. ನಾನು ಕ್ಯಾಮ್ರಾ ಹಿಡ್ಕೊ ಬಂದರೆ ಸಾಕು, ಸೈಲೆಂಟ್ ಆಗಿಬಿಡ್ತಾನೆ. ಮತ್ತು ಅದನ್ನೇ ನೋಡಿಕೊಂಡು ಅದನ್ನೇ ಅಲ್ಲೇ ಮಾತಾಡೋಕ್ಕೆ ಬರ್ತಾನೆ. ಹಂಗಾಗಿ ಅವ್ನು ಲೈವಾಗಿ ಹೇಳ್ಸೋಣ ಅಂದ್ಕೊಂಡೆ. ಸರಿ, ಅವನು ಮೊಬೈಲ್ ನೋಡ್ಕೊಂಡು ಹಂಗೆ ಸುಮ್ಮನೆ ಅದನ್ನು ನುಲ್ಕೊಂಡು ನುಲ್ಕೊಂಡು ಹಂಗೆ ಸುಮ್ಮನೆ ನಿಂತ್ಕೊತಾನೆ, ಏನೂ ಹೇಳಲ್ಲ. ಸರಿ, ನಾನು ಅದನ್ನು ತೆಗೆದೆ, ಆಮೇಲೆಲ್ಲ ಹೇಳ್ದ, ಆಮೇಲೆಲ್ಲ ಎತ್ತಿಟ್ಕೊಂಡೆ. ನೋಡಿ ಫ್ರೆಂಡ್ಸ್, ಅವನೇ ತಿನ್ನಲಿ ಅಂದ್ಬಿಟ್ಟು ಹಾಕ್ಕೊಟ್ಟಿದ್ದೀನಿ. ಇವಾಗ ಹಾಗೆ ನೋಡ್ತಾ ಇರಿ, ಎಲ್ಲ ಕೆಳಗಡೆ ಚೆಲ್ಲೋದು ಮೇಲ್ಗಡೆ ಒರೆಸೋದು ಹೀಗೆ ಮಾಡ್ತಾ ಇರ್ತಾನೆ. ನಾನೀಗ ಅರ್ಧ ಕೆಲಸ ಈ ಮಕ್ಕಳು ಕ್ಲೀನಿಂಗು ಮತ್ತು ಅವ್ರಿಗೆ ತಿನ್ಸೋದ್ರಲ್ಲೇ ಆಗೋಗ್ಬಿಡುತ್ತೆ ಇಡೀ ದಿನ. ಎಲ್ಲರ ಮನೇಲೂ ಅಷ್ಟೇ, ಚಿಕ್ಕ ಮಕ್ಕಳಿರೋ ಅಂಥ ಮನೇಲಿ ಅವ್ರುಗಳ ಕ್ಲೀನಿಂಗು ಅವರು ಎಲ್ಲ ಕಿತ್ತು ಅರ್ವೋದು ಎಲ್ಲ ರೆಡಿ ಮಾಡೋದೇ ಆಗೋಗುತ್ತೆ ಅಂದ್ಕೊಂಡಿದ್ದೀನಿ. ಇಷ್ಟೇ ಇವತ್ತಿನ ರೊಟೀನು. ನಾನು ಮತ್ತೆ ಏನು ಶೇರ್ ಮಾಡೋಕ್ಕೆ ಹೋಗ್ತಾ ಇಲ್ಲ ಫ್ರೆಂಡ್ಸ್. ನಾಳೆ ಒಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆಗೆ, ಯೂಸ್ಫುಲ್ ವ್ಲಾಗ್ ಜೊತೆಗೆ ನಾನು ನಿಮ್ಗೆ ಸಿಗ್ತೀನಿ ಅಂತ ಹೇಳ್ತಾ, ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ. ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಾ ಇದ್ದರೆ ಆದಷ್ಟು ಸಬ್ಸ್ಕ್ರೈಬ್ ಬಟನ್ನ ಪ್ರೆಸ್ ಮಾಡಿ ವಾಚ್ ಮಾಡಿ friends. Okay, take care all of you. Bye bye.